ಇಲ್ಲಿ ನೋಡ್ರಿ, ನಿಮ್ಗ ಅನು ಬರಾಕತ್ತಾವ, ರಗಸದ ಅನು ಬರಾಕತ್ತಾವ, ಹೌದು?
ಹಾರಿ.
ಅವನ್ನೆಲ್ಲ ಬರೀತೀರಿ. ಈಗ ಈ ಗುಣಿತಾಕ್ಷರಗಳನ್ನ ನೀವೇನ್ ಕಕ್ಕ ಅಂತೀರಲ್ಲ, ಅದು ಬರ್ಬೇಕಾದ್ರ ಮೊದ್ಲು ನಿಮ್ಗೆ ಏನ್ ತಿಳಿದಿರ್ಬೇಕು? ಈಗ ನೋಡ್ರಿ, ಅಕ್ಕೆ ಏನ್ ಹಾಕ್ಬೇಕು? ತಲೆಕಟ್ಟು. ಹೇಳ್ರಿ ನನ್ ಜೊತೆ.
ಟು. ತಲೆ ಕಟ್ಟು.
ಆ ತಲೆಕಟ್ಟು ಇಳಿ.
ಆ ತಲೆ ಕಟ್ಟು ಎಳಿ.
ಈ ಗುಡಿಸು.
ಈ ಗುಡಿಸು.
ಈ ಗುಡಿಸನ್ ದೀರ್ಘ.
ಈ ಗುಡಿಸ ದೀರ್ಘ.
ಉ ಕೊಂಬು.
ಊ ಕೊಂಬು.
ಊ ಕೊಂಬಿನಿಳಿ.
ಊ ಕೊಂಬಿನಿಳಿ.
ರು ಒಟ್ರ ಸುಳಿ.
ರು ಒಟ್ರಸುಳಿ.
ಎ ಏತ್ವ.
ಎ ಏತ್ವ.
ಎ ಏತ್ವನ್ ದೀರ್ಘ.
ಎ ಏತ್ವ ದೀರ್ಘ.
ಐ ಐತ್ವ.
ಐ ಐತ್ವ.
ಓ ಓತ್ವ.
ಓ ಓತ್ವ.
ಓ ಓತ್ವನ್ ದೀರ್ಘ.
ಓ ಓತ್ವ ದೀರ್ಘ.
ಔ ಔತ್ವ.
ಔ ಔತ್ವ.
ಅಂ
ಅಂ.
ಅನುಸ್ವಾರ.
ಅಂ ಅನ್ವರ.
ಅಹ ವಿಸರ್ಗ.
ಅಹ ವಿಸರ್ಗ.
ಇಲ್ಲೇ ನೋಡ್ರಿ, ಇದ್ರ ಚಿಹ್ನೆಗಳನ್ನ ಇಲ್ಲಿ ಹಿಂಗ್ ಕೊಟ್ಟಿದ್ದೈತೆ. ಆ, ಇಲ್ಲಿ ಮ್ಯಾಲೆ ನೋಡ್ರಿ, ಇದು ಈಜಿಯಾಗಿ ಅಡ್ಡ ನೋಡಿದ ಕೂಡ್ಲೇನು ನಿಮ್ಗೆ ಜಲ್ದಿ ಗೊತ್ತಾಗ್ಬಿಡ್ತೈತೆ. ಯಾಕಂದ್ರೆ ನೀವು ಕಾಗುಣಿತ ಹಿಂಗ ಬರೀತೀರಿಲ್ಲ ಅಡ್ಡಕ್ಕೆ. ಆ, ಈಗ ನೋಡ್ರಿ, ಅ ಅ ಇದೇನ್ ಹೇಳು?
ಹರಿ. ಅ.
ತಲೆ ಕಟ್ಟು.
ತಲೆಕಟ್ಟು.
ಹೇಳ್ರಿ, ಇದೇನು?
ತಲೆಕಟ್ಟು ಇಳಿ.
Very good. ಈ
ಇಸು.
ಗುಡ್.
ಗುಡಿಸ ದೀರ್ಘ.
ಶಬಾಷ್.
ಕೊಂಬು.
Very good.
ಕೊಂಬು ನೀಳಿ.
Very good. ಏನಿದು?
ವಾಟ್ರ ಸುಳಿ.
ಇದು
ಏತ್ವ.
ವೆರಿ ಗುಡ್. ಏತ್ವ.
ಗ.
ಏತ್ವನ್ ದೀರ್ಘ.
ಗ.
ಐತ್ವ.
ಐತ್ವ.
ಓತ್ವ. ಗುಡ್.
ಓತ್ವ. ಗ.
Very nice. ಓತ್ವನ್ ದೀರ್ಘ.
ಔ ಅ ಅಂ ರ ಅ ರ ಗ ವಿಸರ್ಗ.
ಔತ್ವ. ಅನುಸ್ವಾರ. ವಿಸರ್ಗ. ಆ, ಈಗ ನೋಡ್ರಿ, ನಿಮ್ ತಲ್ಯಾಗ ಬರ್ಬೇಕು ಅ. ಈಗ ನೋಡ್ರಿ, ಇಲ್ಲಿ ಬರ್ತೈತೆ. ಈಗ ಇದು ವ್ಯಂಜನ್ ಕ ವ್ಯಂಜನ ಐತಿ. ಈಗ ವ್ಯಂಜನ್ ಕದಾಗ ಈಗ ಅ ಕೂಡಿದಾಗ ಅದ್ ಏನಾಗ್ಬಿಡ್ತೈತಿ? ಕ ಆಯ್ತು. ಅದ್ರಲ್ಲಿ ಆ ಕೂಡಿದಾಗ ಅವಾಗ ಯಾವ ಸಿಂಬಲ್ ಹಚ್ಚಿದ್ರೆ ಹೇಳ್ರಿ ನೋಡೋಣ.
ಖ.
ಇಲ್ಲಿ ನೋಡ್ರಿ, ಇಲ್ಲಿ ಈ ಸಿಂಬಲ್ ಆ ಕೂಡಿದಾಗ ಇದ್. ಹಂಗಾದ್ರೆ ಇದೇನಾಯ್ತು ಇಲ್ಲಿ? ಖ ಆಯ್ತು.
ಖ ಖ.
ಇಲ್ಲಿ ಏನಾಯ್ತು? ಆ. ಆಮೇಲೆ ಖಿ.
ಖಿ.
ಯಾವ ಸಿಂಬಲ್ ಇರ್ತೈತಿ? ಆ ಗುಡಿಸು ಐತಿ. ಗುಡಿಸು ಅಂದ್ರೆ ಖೀ. ಈಗ ನೋಡ್ರಿ, ಹಿಂಗ್ ತಗೊಂಡು ಇಲ್ಲಿ ಮಡಕೆ ಹಾಕೋದು ಗುಡಿಸು. ಆಮೇಲೆ ಗುಡಿಸಂದಿ ಇದು ಖೀ.
ಗುಡಿಸು. ಗುಡಿಸ ದೀರ್ಘ. ಖೀ.
ಆಮೇಲೆ ಖೂ ಯಾವ್ದೈತಪ್ಪ ಇದ್ರದ್ದು? ಏನೈತಿ? ಕೂದೇನೈತಿ?
ಕೊಂಬು.
ಕೊಂಬು. ನೋಡ್ರಿ, ಇಲ್ಲಿ ಕೊಂಬು ಐತಿ, ಇಲ್ಲಿ ಕೊಂಬ ಕೊಂಬು ಕೊಡ್ತೀರ ಕೊಂಬು. ಈ ಕೊಂಬು ಎಲ್ಲೇ ಯಾವ್ದೇ ಅಕ್ಷರಕ್ಕೆ ಬಂದಿತ್ತು ಅಂತಂದ್ರ ಅದು ಏನಾಗಿರ್ತೈತಿ? ಊ ಊಕಾರ. ಆಮೇಲೆ ಇದು ಏನ್ ನೋಡ್ರಿ, ಯಾವ್ದಪ್ಪ ಇದು? ಕೊಂಬಿನಿಳಿ. ಈ ತರ ಕೊಂಬು ಅದನ್ನ ಇಳಿಸಿತ್ತು ಅಂದ್ರೆ ಅದು ಕೊಂಬಿನಿಳಿ. ಅಕ್ಕ ಜರ ಸ್ಟಾಪ್. ಅದಲ್ಲಿ ರು ಕೂಡ್ಸಿದ್ರ ಇದ್ರದ್ ನೋಡ್ರಿ ಏನೈತಿ ಚಿಹ್ನೆ ಹೆಂಗ? ಈ ತರ ಲ.
ಕ್ರೂ.
ಹಾ, ಇದೇನಾಯ್ತು?
ಕ್ರೂ.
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 ಆಮೇಲೆ ಖದಲ್ಲಿ ಎ ಸೇರಿದಾಗ
ಕೆ.
ಖೇ. ಅದ ಹೆಂಗೈತಿ ನೋಡ್ರಿ, ಈ ಖೇ ಹಿಂಗ್ ಬರ್ದ್ರಿ ನೀವು. ಇದ್ರದ್ದೇನೈತಿ? ಮೇಲೆ ಏತ್ವ. ಇದು
ಖೆ.
ಏತ್ವನ್ ದೀರ್ಘ ಹೆಂಗ?
ಏತ್. ಖೇ.
ಖೇ. ಇನ್ನ ಆ ಐತ್ವ ಏನಂತಾರ ಇದಕ್ಕ?
ಖೈ. ಐತ್ವ.
ಐತ್ವ. ನೋಡ್ರಿ ಇಲ್ಲಿ, ಇದು ಈ ತರ. ನೀವೇನ್ ಮಾಡ್ತೀರಿ? ರೂದ್ ಬಿ ಹಿಂಗ ಬರೀತೀರಿ, ಇದ್ರದ್ದು ಹಿಂಗ ಏನೋ ಮಾಡ್ಬಿಡ್ತೀರಿ, ತಪ್ಪು. ಇದ್ ನೋಡ್ರಿ, ರೂದ್ ಈ ತರ ಐತಿ, ಇದ್ರದ ತ ಬರೀತೀರಲ್ಲ, ತ ತರ. ಆಮೇಲೆ ಐತ್ವ ಖೈ ಏನೈತಿದ? ಖೈ.
ಐತ್ವ.
ಇನ್ನ ಓತ್ವ
ಓತ್ವ.
ಅದ್ರ ಚಿಹ್ನೆ ಹೆಂಗೈತಿ ನೋಡ್ರಿ, ಮ್ಯಾಲೆ ಗಂಟು ಹಿಂಗ ಓತ್ವ.
ಖೋ.
ಈ ಖ ಮ್ಯಾಲೆ ಖೋ. ಇನ್ನ ಓತ್ವನ್ ದೀರ್ಘ ನೋಡ್ರಿ, ಖೋ.
ಖೋ.
ಇನ್ನ ಔತ್ವ.
ಔತ್ವ.
ಹೌದು, ಈಜಿ ಜಲ್ದಿ ಗೊತ್ತಾಕೈತಲ್ಲ.
ಖೌ.
ಔತ್ವ ಹಂಗೈತಿ, ಇಲ್ಲೂ ಹಂಗೈತಿ. ಔತ್ವ.
ಖೌ.
ಇದೇನಾಯ್ತು? ಖೌ.
ಖೌ.
ಇನ್ನ ಅನುಸ್ವಾರ ಖಂ, ವಿಸರ್ಗ
ಖಂ. ಕಹ.
ಖ ಹ. ಈಗ ಗೊತ್ತಾಯ್ತು? ಇವೆಲ್ಲ ಏನಪ್ಪ? ಅ, ಇವೆಲ್ಲ ಸ್ವರಗಳು. ಅವಕ್ಕೇನಂತಾರ? ಇವೇನು ಸ್ವರಗಳು. ಇವು ಕದಿಂದ ಏನದಾವಲ್ಲ ಅಳ ತನಕ ಅವೆಲ್ಲ ವ್ಯಂಜನಗಳು. ಹಾ, ಈ ವ್ಯಂಜನಗಳಲ್ಲಿ ಈ ಸ್ವರಗಳು ಸೇರಿದಾಗ ಏನಾಗ್ತೈತಿ? ಗುಣಿತಾಕ್ಷರ ಆಗ್ತಾವ. ಸರಿ, ಈ ಇದೇನ? ಹಾ, ಇಲ್ಲಿ ನೋಡ್ರಿ, ನಾ ಬೇಕು ಅಂತಾನೆ ಏನ್ ಮಾಡಿದೆ, ಒಂದು ತಪ್ಪು ಮಾಡಿದ್ನಿ. ಏನ್ ತಪ್ಪು ಮಾಡಿದ್ನಿ? ರು ಬರಿಬೇಕಾದ್ರೆ ಹಿಂಗ್ ಬರ್ದಿನ.
ಹಿಂಗ್ ಬರ್ದೇನೆ, ನೀವು ಯಾರು ಲಕ್ಷ ಕೊಟ್ಟು ನೋಡಾಕತ್ತೀರೋ ಇಲ್ಲೋ ನೋಡ್ಬೇಕಂತೇಳಿ. ಅವಾಗ ಧ್ರುವ ಬಂದ್ ಏನ್ ಹೇಳಿದ? ಟೀಚರ್ ಇದು ಕ್ರೂ ತಪ್ಪು, ಇದು ಬರೋದಿಲ್ರಿ ಅಂತ ಹೇಳ್ದ. ವೆರಿ ಗುಡ್ ಅಲ್ಲ? ಈ ತರ ಲಕ್ಷ ಇರ್ಬೇಕು.
ಹಾಂ.
ನಾ ಹೇಳ್ಬೇಕಾದ್ರ ಒಂದೊಂದ್ ನಡು ತಪ್ಪು ಬರೋದು ನಿಮ್ ಸಣ್ಣವ್ರಿಗೆ ಕಲಿಸ್ತಿರ್ತೇನೆ, ಈ ಕಡೆದವ್ರನ್ನ ಚೆಕ್ ಮಾಡ್ತಿರ್ತೇನೆ ನಾ ದೊಡ್ಡವ್ರಿಗೆ. ಆ ಟೈಮ್ದಾಗ ನಿಮ್ಮದು ಲಕ್ಷ್ಯ ಎಲ್ಲಾ ಕಡೆ ಇರ್ಬೇಕು. ಈಗ ಧ್ರುವ ಅದನ್ನ ಇದು ತಪ್ಪು ಅಂತ ಹೇಳಿ ಈ ಕ್ರೂ ಬರೆಯೋದಕ್ಕೆ ಏನ್ ಮಾಡಿದ, ಬಂದ್ ಹೇಳಿದ ನನ್ಗೆ. ಅದಕ್ಕೆ ಅವ್ನ್ ಜೋರಾಗಿ ಚಪ್ಪಾಳೆ. ಕಮ್ ಧ್ರುವ, ವೆರಿ ಗುಡ್. ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ಹಾಕ್ರಿ ಅವ್ನು. ಈ ತರ ಪ್ರತಿಯೊಂದನ್ನು ಲಕ್ಷ ಕೊಟ್ಟು ಏನ್ ಮಾಡ್ಬೇಕು, ನೋಡ್ಬೇಕು.
ಹಾಂ ರೀ.
ಈಗ ಹೇಳ್ತೀರಿ ಎಲ್ಲಾರು? ನಾ ಯಾವ್ದು ಕೊಡ್ತೇನೆ ಅದ್ ಬರೆದು ತೋರಿಸ್ತೀರಿ?
ಹಾಂ ರೀ. ಹಾಂ ರೀ.
ವೆರಿ ಗುಡ್. ಬರೆದು ಓದಿ ತೋರಿಸ್ಬೇಕು.